ಸಾರ್ವಜನಿಕರಿಗೆ ಚೀಟಿ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಉಂಡೆನಾಮ. ಮೈಸೂರು ನಗರದ ಇಟ್ಟಿಗೆಗೂಡಿನ ವ್ಯಕ್ತಿಯಿಂದ ಮುಗ್ಧ ಜನರಿಗೆ ಮಕ್ಮಲ್ ಟೋಪಿ. ಸಂಜಯ್ ಅಲಿಯಾಸ್ ಬದ್ರಿಯಿಂದ ನಗರದ ಜನರಿಗೆ ಮೋಸ, ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಮೋಸ ಹೋದ ಜನರು ನಜರ್ಬಾದ್ ಠಾಣೆಯಲ್ಲಿ ದೂರು ದಾಖಲಿಸಿ ಎಂದ ಪೊಲೀಸ್ ಆಯುಕ್ತರು. ರೇಷನ್ ಸಾಲ, ಆಟೋ ಸಾಲ, ಚಿನ್ನ ಬೆಳ್ಳಿ ಇಎಂಐ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ವಂಚನೆ. ಬದ್ರಿ ವಿರುದ್ಧ ದೂರು ದಾಖಲಿಸಲು ಮಹಿಳೆಗೆ ನೆರವಾದ್ರು ಪತ್ರಕರ್ತ ಸ್ನೇಹಮಯಿ ಕೃಷ್ಣ. ಬದ್ರಿ ವಂಚನೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವ ಆರಕ್ಷಕ ಇಲಾಖೆ, ಶಿಕ್ಷೆ ಶತಸಿದ್ಧ. ಮೈಸೂರಿನ ಇಟ್ಟಿಗೆಗೂಡು ನಗರದ ನಿವಾಸಿ ಸಂಜಯ್ ಅಲಿಯಾಸ್ ಬದ್ರಿ ಎಂಬಾತ ಚಿನ್ನ ಬೆಳ್ಳಿ ಇಎಂಐ, ರೇಷನ್ ಸಾಲ, ಫೋನ್ ಸಾಲ ಎಂಬ ಹತ್ತು ಹಲವು ಸ್ಕೀಮ್ಗಳ ಮೂಲಕ ಸಾರ್ವಜನಿಕರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿ ಆರಾಮಾಗಿದ್ದ ವ್ಯಕ್ತಿಯನ್ನು ಮಹಿಳೆಯೋರ್ವರು ನೀಡಿದ ದೂರಿಗೆ ಇದೀಗ ಮುದ್ದೆ ಮುರಿಯುತ್ತಿದ್ದಾನೆ. ಸಂಜಯ್ ಅಲಿಯಾಸ್ ಬದ್ರಿ ಎಂಬ ದಗಲ್ಬಾಜಿ ವ್ಯಕ್ತಿ ಹಲವು ವರ್ಷಗಳಿಂದ ನೂರಾರು ಜನಕ್ಕೆ ಮಕ್ಮಲ್ ಟೋಪಿ ಹಾಕ್ತಿದ್ರು. ಯಾವೊಬ್ಬ ವ್ಯಕ್ತಿಯೂ ದೂರು ನೀಡುವ ಪ್ರಯತ್ನ ಮಾಡಿರಲಿಲ್ಲ. ಆದ್ರೆ ಬದ್ರಿಯ ಪಾಪದ ಕೊಡ ತುಂಬಿತ್ತು ಅನ್ಸುತ್ತೆ. ನಗರದ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಮಹಿಳೆಯೋರ್ವರು ಸಾಮಾಜಿಕ ಹೋರಾಟಗಾರ ಪತ್ರಕರ್ತ ಸ್ನೇಹಮಯಿ ಕೃಷ್ಣರವರ ನೆರವಿನಿಂದ ದೂರು ದಾಖಲಿಸುತ್ತಾರೆ. ಇಷ್ಟಕ್ಕೆ ಸುಮ್ಮನಾಗದೆ ಬಡ್ಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸುವಂತೆ ಪೊಲೀಸ್ ಆಯುಕ್ತರಿಗೆ ಮನವಿ ಮಾಡ್ತಾರೆ. ವಂಚನೆಯ ತೀವ್ರತೆ, ಮೋಸ ಮಾಡಿರುವ ರೀತಿಯನ್ನರಿತು ಆಯುಕ್ತರಾದ ರಮೇಶ್ ಬಾನೋತ್ರವರ ಆದೇಶದ ಮೇರೆಗೆ ಬಡ್ಸ್ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿ ಸಂಜಯ್ನನ್ನ ಬಂಧಿಸಿ ಕಂಬಿ ಹಿಂದೆ ಮುದ್ದೆ ಮುರಿಯುವಂತೆ ಮಾಡಿದ್ದಾರೆ ಖಾಕಿ ಪಡೆ. ಮಧ್ಯಮ ವರ್ಗದ ಜನರ ಆರ್ಥಿಕ ಪರಿಸ್ಥಿತಿಯನ್ನೇ ಬಂಡವಾಳ ಮಾಡಿಕೊಂಡ ಸಂಜಯ್ ರೇಷನ್ ಸಾಲ, ಮೊಬೈಲ್, ಚಿಕನ್, ಸೀರೆ, ಚಿನ್ನ ಹೀಗೆ ಹತ್ತು ಹಲವು ಸ್ಕೀಮ್ಗಳನ್ನ ಹೊರ ಜಗತ್ತಿಗೆ ಪ್ರಚಾರ ಮಾಡ್ತಿದ್ದ. ಟ್ವಿಸ್ಟ್ ಏನು ಅಂದ್ರೆ ಮೊದಲು ದುಡ್ಡು ಕಟ್ಟಬೇಕು, ಆಮೇಲೆ ಪ್ರಾಡಕ್ಟ್ ಕೊಡ್ತೀನಿ ಎಂದು ಬೊಗಳೆ ಬಿಟ್ಟಿದ್ದ. ಈತನ ಬಣ್ಣ ಬಣ್ಣದ ಮಾತುಗಳನ್ನ ನಂಬಿ ಕಂತುಗಳನ್ನ ಕಟ್ಟಿ ಬೇಕಾದ ವಸ್ತು ಅಥವಾ ದಿನಸಿ ಖರೀದಿಸುವ ಆಸೆಗೆ ಬಿದ್ದು ದುಡ್ಡು ಕಟ್ಟಿದ್ದ ನೂರಾರು ಜನಕ್ಕೆ ಇತ್ತ ದುಡ್ಡು ಇಲ್ಲ, ಅತ್ತ ರೇಷನ್ನೂ ಇಲ್ಲ ಎಂಬಂತಾಗಿದೆ. ಈ ಕುರಿತು ವಾಹಿನಿಯ ಜೊತೆ ಮಾತನಾಡಿದ ನಗರ ಪೊಲೀಸ್ ಆಯುಕ್ತರಾದ ರಮೇಶ್ ಬಾನೋತ್ರವರು, ಮೋಸ ಹೋದವರೆಲ್ಲ ನಜರ್ಬಾದ್ ಠಾಣೆಯಲ್ಲಿ ದಾಖಲೆ ಜೊತೆ ಮಾಹಿತಿ ನೀಡಿದ್ರೆ ಅವುಗಳನ್ನು ಸೇರಿಸಿ ತನಿಖೆ ಮಾಡುತ್ತೇವೆ. ಮುಂದೆ ಅವರ ಹಣ ವಾಪಸ್ ನೀಡಲು ಅನುಕೂಲವಾಗುತ್ತದೆ. ಮೋಸ ಹೋದವರು ಯಾವುದೇ ಭಯವಿಲ್ಲದೆ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಎಂದಿದ್ದಾರೆ.
ಈಗ ಜುಡಿಷಿಯಲ್ ಕಸ್ಟಡಿ ಹೇಳಿದ್ದಾರೆ. ಸೊ ಇವರು ನಮಗೇನು ಕೆಲವರು ಬಂದು ಹೇಳಿದ್ದಾರೆ, ನಮಗೂ ಮೋಸ ಆಗಿದೆ ಅಂತ ಹೇಳಿದಾಗ ನಾವು ಅವನ್ನು ನಜರಾಬಾದ್ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ವಿ. Because already ಒಂದು ಪ್ರಕರಣ ಆಗಿದೆ. ಇಂಥ ಸಿಮಿಲರ್ ಪ್ರಕರಣಗಳಿದ್ದಾಗ ಏನಂದರೆ ಪ್ರತಿ ಕಂಪ್ಲೇಂಟ್ಗೆ ನಾವು ಇನ್ನು ಒಂದೊಂದು ಎಫ್ ಐ ಆರ್ ಮಾಡಲ್ಲ, ಬಟ್ ಅದು ಸೇರಿಸ್ಕೊಂಡು ಅವನ್ನು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಆ್ಯಂಡ್ ಬೇರೆ ಸಾರ್ವಜನಿಕರಲ್ಲಿ ಬೇರೆ ಯಾರು ಯಾರಿಗಾದ್ರೂ ಆ ರೀತಿಯಲ್ಲಿ ಮೋಸ ಆಗಿದರೆ ಬಂದು ನಜರಾಬಾದ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಅವ್ರದ್ದು ಏನಿದೋ ಆ ಇನ್ವೆಸ್ಟಿ ನಾವು ಇನ್ವೆಸ್ಟ್ಮೆಂಟ್ ಏನು ಮಾಡಿದಾರೆ, ಏನು ಮಾಡಿದಾರೋ, ಏನು ಮೋಸ ಆಗಿದೋ ಆಗಿದೆಯೋ ಆ ಡಾಕ್ಯುಮೆಂಟ್ ಜೊತೆಯಲ್ಲಿ ಸೇರಿಸ್ಕೊಂಡು, ಯಾಕಂದರೆ ಬರ್ಡ್ಸ್ ಆ್ಯಕ್ಟಲ್ಲಿ ಕಾಯ್ದೆಯಲ್ಲಿ ಆಗಿರೋದ್ರಿಂದ ನಾಳೆ ಅವ್ರಿಗೆ ಏನಾದರೂ ಪರಿಹಾರ ಸಿಗುವಾಗ ಯಾರ್ಯಾರಿಗೂ ಮೋಸ ಆಗಿದೆ ಅವ್ರು ಎಲ್ಲರಿಗೂ, ಯಾಕಂದರೆ ಇದರಲ್ಲಿ ಸುಮಾರು ಪ್ರೊಸೀಜರ್ ಇರುತ್ತದೆ. ಏನಂದರೆ ಇವರು ಮೋಸ ಮಾಡಿದ ಪೂರ್ವವಾಗಿ ಚಾರ್ಜ್ ಶೀಟ್ ಆಗಿದ್ರೆ ಏನಾಗುತ್ತೆ, ಇವರು ಆ ಆ ಮೋಸ ಮಾಡಿದ ದುಡ್ಡಿಂದ ಏನೇನು ಪ್ರಾಪರ್ಟೀಸ್ ಪರ್ಚೇಸ್ ಮಾಡಿದ್ದಾನೆ ಅದು ಅದೂ ಎಲ್ಲ ನಾವು ಅಕೌಂಟಿಗೆ ತಗೋ ಇದು ತೊಗೊಳ್ತೀವಿ.
ಸಂಜಯ್ ಅಲಿಯಾಸ್ ಬದ್ರಿಯ ಈ ಕಳ್ಳಾಟ ಇಂದು ನಿನ್ನೆಯದಲ್ಲ. ಕಳೆದೈದು ವರ್ಷಗಳಿಂದ ಜನರ ಸಮಸ್ಯೆಗಳನ್ನೇ ಈತನ ಬಂಡವಾಳ ಮಾಡಿಕೊಂಡು ನೂರಾರು ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ದಾನೆ. ಯಾರು ಕೇಳಿದ್ರೂ ಸಬೂಬು ಹೇಳ್ಕೊಂಡು ಭರ್ಜರಿ ಲಾಭ ಕೆಲ ಪೊಲೀಸರಿಗೆ ಗಿಫ್ಟ್ ಕೊಟ್ಟು ಅವರ ಸೇವಾನಿಷ್ಠೆಯನ್ನು ತನ್ನ ತೆಕ್ಕೆಯಲ್ಲಿಟ್ಟುಕೊಳ್ತಿದ್ದ ಎಂಬ ಮಾಹಿತಿಯನ್ನು ಮೋಸ ಹೋದವರು ತಿಳಿಸಿದ್ದಾರೆ. ಬದ್ರಿಯಿಂದ ಆತನ ಸ್ಥಿರ ಚರಾಸ್ತಿಗಳನ್ನು ಜಪ್ತಿ ಮಾಡಿ ಹಣ ಕಳೆದುಕೊಂಡವರಿಗೆ ವಾಪಸ್ ಕೊಡಿಸುವ ಉದ್ದೇಶದಿಂದ ಖಾಕಿ ಪಡೆ ಪ್ರಯತ್ನ ನಡೆಸ್ತಾ ಇದೆ. ಇದಕ್ಕೆ ಸಹಕರಿಸಿ ಮೋಸ ಹೋದವರು ನಸರ್ಬಾದ್ ಠಾಣೆಗೆ ಮಾಹಿತಿ ನೀಡುವಂತೆ ಮನವಿ ಮಾಡಿದ್ದಾರೆ.
ಇದು ನಂಬಿಕೆಯ ಪ್ರತಿಬಿಂಬ.